ನನ್ಗಿಂತ ಗಗನ ಫುಲ್ ಎಕ್ಸೈಟಿಂಗು.
ಏನಿಲ್ಲ, ಪಾದಪೂಜೆ ಮಾಡಿದೀನಿ. ಮದ್ವೆ ಆಗಿದ್ ನೆಕ್ಸ್ಟ್ ಡೇನೆ ಪಾದಪೂಜೆ ಮಾಡಿಸಿದ್ದಾರೆ.
ನಮ್ಮ ಧರ್ಮಪತ್ನಿಯವರು ಫುಲ್ಲು ಕಾನ್ಫಿಡೆನ್ಸಲ್ಲಿ ಕೂತಿದ್ದಾರೆ. ನನ್ನ ಜೀವನದಲ್ಲಿ ಇದು ಮೂರನೇ ಪಾದಪೂಜೆ.
ಪೂಜೆ ಮಾಡಿದ್ದು ಆ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿ ಬಾಳು ಅಂತ.
ದೀರ್ಘ ಸುಮಂಗಲಿ ಭವ ಅಂತ ವರ ಕೊಡ್ತಾರೆ. ಪಕ್ಕದ ಮೇಲೆ ಕಿತ್ಕೊಂಡ್ ತಿಂತಾನೆ ಪಕ್ಕದ ಮೇಲೆ ಸೀಬೆ ಮರದಲ್ಲಿ.
ಇಷ್ಟೊತ್ತು ಗಂಟೆ ಮೂರು ತಿಂದ್ಬಿಟ್ಟು ಈಗ ನನ್ನ ಹತ್ರ ಇಟ್ಕೊಂಡಿರೋದು.
ಏನೇ ನಿನ್ ಕತೆ?
ದೇವಸ್ಥಾನದಲ್ಲಿ ಯಾರೋ ಸ್ಲಿಪ್ಪರ್ ಕತ್ಕೊಬಿಟ್ರು.
ಯಾರಂದಿದು? Hi guys, welcome back to Saga Stories.
Welcome back. ಇವತ್ತೇನು ಸ್ಪೆಷಲ್ ಅಂದರೆ ಇವತ್ತು ಭೀಮನ ಅಮಾವಾಸ್ಯೆ.
ಭೀಮನ ಅಮಾವಾಸ್ಯೆ, ನಮ್ಮ ಮೊದಲನೇ ಭೀಮನ ಅಮಾವಾಸ್ಯೆ ನಾವು ಮದುವೆ ಆದಮೇಲೆ.
ಹಾಂ,
ಸೊ ನನ್ಗಿಂತ ಗಗನ ಫುಲ್ ಎಕ್ಸೈಟಿಂಗು.
ಏನಿಲ್ಲ, ಪಾದಪೂಜೆ ಮಾಡಿದ್ದೀನಿ. ಮದುವೆ ಆಗಿದ್ ನೆಕ್ಸ್ಟ್ ಡೇನೆ ಪಾದಪೂಜೆ ಮಾಡಿಸಿದ್ದಾರೆ. ಸೊ ಇವತ್ತು
ಬಟ್ ಇವತ್ತು ಮಾಡೋದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಸೊ ನಾನು ಪಾದಪೂಜೆ ಮಾಡಿಸ್ಕೊಳ್ಳೋಕೆ ಫುಲ್ ನಾನು ಎಕ್ಸೈಟ್ ಆಗಿದ್ದೀನಿ, ಕಾತ್ರದಿಂದ ಕಾಯ್ತಾ ಇದ್ದೀನಿ.
ಇನ್ನೂ ಸ್ನಾನ ಮಾಡಿಲ್ಲ ಗೈಸ್. ನಾನು ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾನೆ ಇದ್ದೀನಿ. ಜಿಮ್ಗೆ ಹೋಗ್ಬಿಟ್ಟು ಬಂದಿದ್ದಾರೆ.
ಪಾಪ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಜಿಮ್ಗೆ ಹೋಗಿ ಬಂದೆ ಗೈಸ್, ಇವಾಗ ತಾನೇ ಬಂದೆ. ಸೊ ನಾನು ಫ್ರೆಶ್ ಆಗಿ ಬರೋಕ್ಕೆ ಹೋಗ್ಬೇಕೀಗ. ಮೇಡಮ್ ಅವರು ಆಗಲೇ ಫ್ರೆಶ್ ಆಗಿದ್ದಾರೆ. So
So welcome to this vlog.
welcome to ಭೀಮನ ಅಮಾವಾಸ್ಯೆ ವ್ಲಾಗ್. ಸೊ ಇವತ್ತು ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಆ್ಯಂಡ್ ಏನು
ಭೀಮನ ಅಮಾವಾಸ್ಯೆ ಏನಕ್ಕೆ ಮಾಡ್ತಾರೆ, ಏನು ಸ್ಪೆಷಾಲಿಟಿ ಅಂತಾನು ಹೇಳ್ತೀವಿ.
ಹೇಳ್ತೀವಿ. ಸೊ ಈಗ ನಮ್ಮ ಸ್ನಾನ ಮಾಡ್ಕೊಬಂದು ನಮ್ಮ
ರೆಡಿಯಾಗಿ ನಿಮ್ಮ ಮುಂದೆ ಬರ್ತೀವಿ. ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕೀಗ ನಾನು.
ಸೊ ಗೈಸ್ ನಾವು ಸ್ನಾನ ಮಾಡಿ ಫ್ರೆಶ್ ಆಗಿ ಈ ಥರ ಪೂಜೆನ ಆಯಿತು, ದೇವ್ರ ಪೂಜೆನೂ ಮಾಡಿದ್ವಿ.
ಪೂಜೆನೂ ಆಯಿತು.
ಈ ಥರ ರೆಡಿ ಆಗಿದ್ದೀವಿ ನೋಡಿ ಭೀಮನ ಅಮಾವಾಸ್ಯೆಗೆ. ಸೊ ಅಫಿಷಿಯಲ್ welcome back ಭೀಮನ ಅಮಾವಾಸ್ಯೆ ಪೂಜೆಗೆ. ಸೊ ಈಗ ಮೇಡಮ್ ಅವರು ಫುಲ್ ಎಕ್ಸೈಟ್ ಆಗಿ ರೆಡಿ ಆಗಿದ್ದಾರೆ ನಮ್ಮ ಪಾದ ಪೂಜೆ ಮಾಡೋಕ್ಕೆ.
ಈಗ ಸಚಿನ್ಗೆ ಪಾದಪೂಜೆ.
ನಾನು ಮಾಡಿಸ್ಕೊಳಕ್ಕೆ ಫುಲ್ ಎಕ್ಸೈಟ್ ಆಗಿದ್ದೀನಿ ಗೈಸ್. ಸೊ ಹೆಂಗೆ ಮಾಡ್ತಾಳೆ ಏನು ಅಂತ ತೋರಿಸ್ತೀವಿ. ಸೊ ಟೈಮು ಆಗ್ತಿದೆ, ಬನ್ನಿ ಶುರು ಮಾಡೋಣ.
ಹ್ಞೂ, ನಾವು ಹೆಂಗೆ ರೆಡಿ ಆಗಿದ್ದೀವಿ ತೋರಿಸು.
ಹ್ಞೂ ಪರ್ಪಲ್ ಆ್ಯಂಡ್ ವೈಟ್ ಚೆನ್ನಾಯ್ತಲ್ಲ?
ಈ ಥರ ರೆಡಿ ಆಗಿದ್ದೀವಿ. ಹಾಂ,
ಈ ಥರ ರೆಡಿ ಆಗಿದ್ದೀವಿ ನೋಡಿ ಗೈಸ್.
ಆ್ಯಂಡ್ ದೇವ್ರ ಮನೆ
ನಮ್ಮ ದೇವ್ರ ಮನೆ ನೋಡಿ ಪೂಜೆ ಮಾಡಿ ಈ ಥರ ಕಂಗೊಳಿಸ್ತಾ ಇದೆ. ಅಫಿಷಿಯಲ್ ಆಗಿ ನಾನು ಪಾದ ಪೂಜೆ ಮಾಡಿಸ್ಕೊಳಕ್ಕೆ ಕೂತ್ಕೋತಾ ಇದ್ದೀನಿ. ನಮ್ಮ ಧರ್ಮಪತ್ನಿಯವರು ಫುಲ್ಲು ಕಾನ್ಫಿಡೆನ್ಸಲ್ಲಿ ಕೂತಿದ್ದಾರೆ ಪೂಜೆ ಮಾಡೋಕ್ಕೆ. ನಮಗೆ ಒಂದು ದೊಡ್ಡ ತಟ್ಟೆಯನ್ನು ತಂದಿದ್ದಾರೆ ಹುಡುಕಿಕೊಂಡು.
ಇದು ನಮ್ಮ ಅಪ್ಪನ ಮನೆಯಿಂದ ತಂದಿದ್ದು. ಸಚಿನ್ಗೆ ಫಸ್ಟ್ ಟೈಮ್ ಪಾದಪೂಜೆ ಇದರಲ್ಲೇ ಮಾಡಿದ್ದು.
ಸೊ ಇವಾಗ ಯೂಸ್ ಆಗ್ತದೆ, ಇನ್ನು ಮುಂದಿನ ವರ್ಷಗಳು ಯೂಸ್ ಆಗುತ್ತೆ. ಇದು ದೊಡ್ಡದಲ್ವ, ದೊಡ್ಡ ತಟ್ಟೆ ಬೇಕು.
ಇದ್ರ ಕಾಲು ತುಂಬ ದೊಡ್ಡದು, ಅದಕ್ಕೆ ಎಷ್ಟು ದೊಡ್ಡ.
ಸೊ ಇವಾಗ ಶುರು ಮಾಡಿ.
ಸರಿ, ಈಗ ಪೂಜೆ ಮಾಡಿಸ್ಕೊ. ಕಾಲು
ನನ್ನ ಜೀವನದಲ್ಲಿ ಇದು ಮೂರನೇ ಪಾದಪೂಜೆ. ಮೊದಲನೇದು ಗಗನ ಅವರ ತಂದೆ ತಾಯಿ ಮಾಡಿದ್ದು ಕನ್ಯಾದಾನ ಮಾಡ್ಬೇಕಾದ್ರೆ ಕಾ ಕಾಶಿ ಯಾತ್ರೆ ಟೈಮಲ್ಲಿ. ಒಂದು ಎರಡನೇದು ಮದುವೆ ಆದ ನೆಕ್ಸ್ಟ್ ದಿನ ಗಗನ್ ನಾನು ಪೂಜೆ ಮಾಡಿದ್ದು ಗಂಡನಿಗೆ ಫಸ್ಟ್ ಪಾದಪೂಜೆ. ಇದು ಗಗನ ಎರಡನೇ ಸಲ ಮಾಡ್ತಿರೋದು ಗೈಸ್, ಭೀಮನ ಅಮಾವಾಸ್ಯೆ ದಿನ. ಸೊ ಭೀಮನ ಅಮಾವಾಸ್ಯೆದು ಏನು ಮಹತ್ವ, ಯಾಕೆ ಭೀಮನ ಅಮಾವಾಸ್ಯೆ ಇದು ಆಚರಣೆಯಲ್ಲಿದೆ ಅಂತ ಪಾದಪೂಜೆ ಆದಮೇಲೆ ಇಬ್ಬರು ಹೇಳ್ತೀವಿ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ನಾವಿನ್ನೂ ತಿಂಡಿ ಮಾಡಿಲ್ಲ ಗೈಸ್. ಹಾಗೆ ಆ ತಿಂಡಿ ಮಾಡ್ದೇ ಹನ್ನೆರಡು ಗಂಟೆ ಒಳಗಡೆ ಪೂಜೆ ಮುಗಿಸ್ಬೇಕು ಅಂತ ಎಲ್ಲ ಬೇಗ ಬೇಗ ಮಾಡಿ ಮುಗಿಸಿದ್ವಿ. ಇಬ್ಬರೇ ಮಾಡೋದ್ರಿಂದ ಸ್ವಲ್ಪ ನಮಗೆ ಎಲ್ಲ ಕಷ್ಟ ಆಗಿಬಿಡುತ್ತೆ. ಓಕೆ ಗೈಸ್, ಕಂಪ್ಲೀಟ್ ಪೂಜೆ ಆದಮೇಲೆ ಸಿಗ್ತೀನಿ ಗೈಸ್. ಪಾದ ಪೂಜೆ ಆಗೋಯ್ತು ಗೈಸ್, ಮುಗಿದೋಯ್ತು ಗೈಸ್, ಇಷ್ಟೇ. ಮೇಡಮ್ ಅವರು ಕಾಸು ವಸೂಲಿ ಮಾಡಿದ್ದಾರೆ ನಮ್ಮ ಹತ್ರ. ಪಾದಪೂಜೆ ಮಾಡೋ ನೆಪದಲ್ಲಿ ನಮ್ಮ ಹತ್ರ ದುಡ್ಡು ವಸೂಲಿ ಮಾಡಿ ಐದು ಸಾವಿರ ಕೇಳೋದು ಗೈಸ್, ಐದು ಸಾವಿರ ಕೊಟ್ಟಿಲ್ಲ.
ಅಂದ್ರೂ ನಾನು ಹೇಳ್ದಷ್ಟು ಕೊಟ್ಟಿಲ್ಲ, ನೋಡ್ಕೊತೀನಿ.
ಈ ಮೇಡಮ್ ಅವ್ರಿಗೆ ಬರ್ತಡೆಗೆ ತುಂಬ ಖರ್ಚಿದೆ ಈ ತಿಂಗಳು. ಸೊ ಅದಕ್ಕೆ ನಾವು ಎರಡು ಸಾವಿರದಲ್ಲಿ ಮುಗಿಸಿದ್ದೀವಿ. ಎರಡು ಸಾವಿರನೇ ಸಾಕು. ಇವಳು ಅದನ್ನೇ ಖರ್ಚು ಮಾಡಲ್ಲ ಗೈಸ್, ಅದನ್ನೇ ಖರ್ಚು ಮಾಡಲ್ಲ, ಇಟ್ಟಿರ್ತಾಳೆ.
ಗೈಸ್ ಏನಿಲ್ಲ, ಇದು ಹಾ ಇದು ಹಂಗೆ ಇಟ್ಟಿರ್ತೀನಿ, ಒಂದಿನ ಸಚಿನ್ ಕೈಗೆ ಹೋಗುತ್ತೆ. ಸುಮ್ಮನೆ ಖುಷಿಗೆ ಕೊಡು ಕೊಡು ಅಂತ ಕೇಳಿದ್ದು, ಕೊಡ್ತಾರ ಇಲ್ವಾ ಅಂತ ಅಂದ್ರು ಕೊಟ್ಟರು.
ಅದಕ್ಕೂ ಅಂದರೂ ಎರಡು ಸಾವಿರ ಕೊಟ್ಟಿದ್ದೀನಿ ಸಾಕು. ಆ್ಯಂಡ್ ಗೈಸ್ ನೋಡಿ, ಪಾದ ಪೂಜೆ ಮುಗಿದೋಯ್ತು ಗೈಸ್. ಇನ್ನೊಂದ್ಸತಿ ಮಾಡಿಸ್ಕೊಳ್ಳೋಕೆ ಇನ್ನೂ ಒಂದು ವರ್ಷ ಕಾಯಬೇಕು. ಇವಳ ಹತ್ರ ನಾನು ಒಂದು ವರ್ಷ
ಹ್ಮ್ ದಿನ ದುಡ್ಡು ಕೊಡು, ದಿನ ಬರ್ತೀನಿ.
ದಿನ ದುಡ್ಡು ಕೊಟ್ರೆ ದಿನ ಮಾಡ್ತಾಳೆ ನಿಜ, ಎಲ್ಲರೂ ಮಾಡ್ತಾರೆ ಅನ್ಸುತ್ತೆ.
ಇದೇನು ದುಡ್ಡು ದುಡ್ಡಿಗೋಸ್ಕರ ಅಂತೆಲ್ಲ ಎಲ್ಲ ಮಾಡಿದ್ದು, ದುಡ್ಡು ಇಸ್ಕೋಬೇಕಾ ಇಲ್ವನೋ ಗೊತ್ತಿಲ್ಲ.
ಹಾಂ
ನಮ್ಮ ಅಜ್ಜಿ ಹೇಳಿದ್ರು ಏನಾದ್ರು ಇಸ್ಕೊ ಅಂತ, ಅದಕ್ಕೆ ಇಸ್ಕೊಂಡೆ ಡಿಮ್ಯಾಂಡ್ ಮಾಡ್ಬಿಟ್ಟು.
ಹ್ಞೂ ಸೊ ಇದ್ರದ್ದು ಮಹತ್ವ ಹೇಳ್ತೀವಿ ಅಂತ ಹೇಳಿದ್ವಿ.
ನಾನು ಹೇಳಮ್ಮ ಕತೆ ಇದ್ರದ್ದು.
ಸೊ ಏನು ಮಹತ್ವ ಅಂದರೆ ಭೀಮನ ಅಮಾವಾಸ್ಯೆ. ಸೊ ಭೀಮನ ಅಮಾವಾಸ್ಯೆ ಅಂತ ಯಾಕೆ ನೇಮ್ ಬಂತಂದರೆ, ಅಂದ್ರೆ ಅಮಾವಾಸ್ಯೆ ಇತ್ತು, ಆ ಅಮಾವಾಸ್ಯೆ ದಿನ ಭೀಮ ಬಕಾಸುರ ರಾಕ್ಷಸನ ವಧೆ ಮಾಡಿತ್ತು.
ಭೀಮಾ ಬಕಾಸುರನ
ಸೊ ಸಾಯಿಸಿ ಸ್ವಲ್ಪ ಬ್ರಾ ಸಂಹಾರ ಮಾಡಿದ್ದು ಆ ಟೈಮ್ಗೆ.
ಸಂಹಾರ ಮಾಡಿದ್ದು
ಅದರಿಂದ ಭೀಮನ ಅಮಾವಾಸ್ಯೆ ಅಂತೂ ಖ್ಯಾತಿ ಇತ್ತು. ಸೊ ಆ್ಯಂಡ್ ಆಮೇಲೆ ನೆಕ್ಸ್ಟು ಯಾವಾಗಲೂ ಒಂದ್ಸಲ ಒಬ್ಬ ಯಂಗ್ ಕಿಂಗ್, ಸ್ವಲ್ಪ ವಯಸ್ಸು ವಯಸ್ಸಲ್ಲಿರೋ ಕಿಂಗು ಸತ್ತೋಗ್ತಾರಂತೆ. ಸರಿ, ನಾನು ಓದಿದ್ದು ಮದುವೆ ತೀರೋದವ್ರಿಗೆ ಮದುವೆ ಮಾಡಿಸ್ತಾರೆ ಮೋಸ ಮಾಡಿ ಒಬ್ರಿಗೆ ಅಂತ ಇದ್ದಿದ್ದು, ನಿಜನ ಸುಳ್ಳೋ ಗೊತ್ತಿಲ್ಲ. ಸೊ ಅದೇ ತೀರೋದಾಗ ಇನ್ನು ರಾ ರಾಣಿಯವರು ಕೂಡ ಚಿಕ್ಕ ವಯಸ್ಸಿರ್ತಾರೆ. ಸೊ ಅವರು ಎರಡು ದೀಪನ ಪ್ರತಿಷ್ಠಾಪನೆ ಮಾಡಿ, ಮಣ್ಣಿನ ದೀಪ ಏನೋ ಪ್ರತಿಷ್ಠಾಪನೆ ಮಾಡಿ ಅದ್ರಿಗೆ ಪೂಜೆ ಮಾಡ್ತಾರಂತೆ. ಲೈಕ್ ಶಿವ ಪಾರ್ವತಿ ಅಂತ ನೆನೆಸ್ಕೊಂಡು, ಶಿವ ಪಾರ್ವತಿ ನೆನೆಸ್ಕೊಂಡು ಪೂಜೆ ಮಾಡ್ತಾರಂತೆ. ಸೊ ಅವರು ಪೂಜೆ ತುಂಬ ಭಕ್ತಿಯಿಂದ ಮಾಡ್ತಾರೆ,
ಇದ್ದು ಆ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ.
ಪ್ರತ್ಯಕ್ಷ ಆಗ್ತಾರೆ. ಸೊ ಪ್ರತ್ಯಕ್ಷ ಆಗಿ ಅವ್ರಿಗೆ ರಾಣಿಯವ್ರಿಗೆ ವರ ಕೊಡ್ತಾರಂತೆ. ಏನಂತ ವರ ಕೊಡ್ತಾರೆ ಅಂದರೆ,
ನೀನ್ ದೀರ್ಘ ದೀರ್ಘ ಸುಮಂಗಲಿಯಾಗಿ ಬಾಳು ಅಂತ.
ದೀರ್ಘ ಸುಮಂಗಲಿ ಭವ ಅಂತ ವರ ಕೊಡ್ತಾರೆ. ಸೊ ದೀರ್ಘ ಸುಮಂಗಲಿ ಭವ ಆಗಬೇಕು ಅಂದರೆ ಗಂಡ ಬದುಕಿರಬೇಕು. ಸೊ ಅವ್ರಿಗೆ ರಾಜರು, ಸತ್ತೋಗಿರೋ ರಾಜರಿಗೆ ಜೀವ ಬರುತ್ತೆ. ಸೊ ಅವಾಗಿಂದ ಈ ಭೀಮನ ಅಮಾವಾಸ್ಯೆ ದಿನ ಈ ಥರ ವ್ರತ ಮಾಡಿದ್ರೆ
ಹಾ, ಇದು ಭೀಮೇಶ್ವರ ವ್ರತ ಅಂತಾನು ಹೇಳ್ತಾರೆ, ಆ ದೇವರಿಗೆ ಪೂಜೆ ಮಾಡೋ ಥರ. ಆ್ಯಂಡ್ ನಾನು ನೋಡಿರೋ ಪ್ರಕಾರ ಲೈಕ್ ನಾನು ರಿಸರ್ಚ್ ಮಾಡಿದೆ, ವಿಡಿಯೋಸ್ ಮಾಡಿದೆ, ಏನಕ್ಕೆ ಪೂಜೆ ಮಾಡ್ತಾರೆ, ಹೆಂಗ್ ಪೂಜೆ ಮಾಡ್ತಾರೆ ಅಂತೆಲ್ಲ.
ಹ್ಞೂ
ಆವಾಗ ನಾನು ನೋಡಿದ್ದು ಲೈಕ್ ಶಿವ ಪಾರ್ವತಿನ ಇಟ್ಟು ಎರಡು ದೀಪ ಇಟ್ಟು ಅದಕ್ಕೆ ಅರ್ಶಿನದ ಗೊನೆ ಎಲ್ಲ ಕಟ್ಟಿ ಪೂಜೆ ಮಾಡ್ತಾರೆ ಅಂತ.
ಹ್ಞೂ ಸೊ ಅದೇ ಥರ ನಮಗೂ ಈಗ ಅರ್ಶಿನದ್ದು ಹೂವು ಕಟ್ಟಿದ್ದಾರೆ, ದಾರ ಕಟ್ಟಿದ್ದೀವಿ, ಇಬ್ಬರು ಒಬ್ರಿಗೊಬ್ರು ಕಟ್ಟಿದ್ದೀವಿ.
ಎಸ್, ಆ್ಯಂಡ್ ಹ್ಮ್
ಆ್ಯಂಡ್ ಶಿವಪಾರ್ವತಿ ನೆನೆಸ್ಕೊಂಡು ಪೂಜೆ ಮಾಡಿದ್ದೀವಿ. ನನಗೆ ದೀರ್ಘಾಯಸ್ಸಿರಲಿ, ನನ್ನಿಂದ ನನ್ನ ಹೆಂಡತಿ ಸುಮಂಗಲಿಯಾಗಿರಲಿ ಅಂತ ಇಬ್ಬರು ಕೇಳಿಕೊಂಡು ದೇವ್ರನ್ನ ಶಿವಪಾರ್ವತಿನ ಕೇಳ್ಕೊಂಡಿದ್ದೀವಿ ಗೈಸ್. ಇಷ್ಟೇ ಭೀಮಾ ಹಾಂ ಭೀಮನಾವಾಸೆ ಯಾರ್ಯಾರು ಭೀಮನಾವಾಸೆ ಆಚರಿಸ್ತೀರಿ ಕಮೆಂಟ್ ಹಾಕಿ.
ಹಿಂಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ.
ನಿಮ್ಮ ಭೀಮನಾವಾಸೆ ಹೆಂಗಿತ್ತು ಹೇಳಿ, ಚೆನ್ನಾಗಿತ್ತು ಅಂತ ಭಾವಿಸ್ತೀವಿ.
ಆ್ಯಂಡ್ ಈ ಕತೆ ನಾವು ಎಲ್ಲೋ ಓದಿ ತಿಳ್ಕೊಂಡಿರೋದು, ಎಷ್ಟು ನಿಜ ಸುಳ್ಳು ಗೊತ್ತಿಲ್ಲ.
ಹಾಂ, ಓದಿ ತಿಳ್ಕೊಂಡು ನಿಮಗೆ ಗೊತ್ತಿಲ್ಲ ಅದಕ್ಕೆ ಕಮೆಂಟ್.
ನಿಮಗೇನು ಗೊತ್ತಿದೆ ನೀವು ಅದನ್ನು ಶೇರ್ ಮಾಡಿ.
ಹಾಂ,
ಏನೇನಾದರೂ ತಪ್ಪಿದ್ರೆ ನಮ್ಮನ್ನು ಕ್ಷಮಿಸಿ.
ಎಸ್. ಸೊ ಸಾಗಾ ಸ್ಟೋರಿನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ
ಎಸ್ ಗೈಸ್.
ಗೈಸ್. ನಮ್ಮ ಮೇಡಮ್ ಅವರು ನಮಗೆ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ದೇವರು ಮಳೆ ಸುರಿಸ್ತಾ ಇದ್ದಾನೆ, ಗಂಗಾ ಮಾತೆ ಸುರಿತಾ ಇದ್ದಾಳೆ, ಮಳೆ ಬರ್ತಾಯಿದೆ ನೋಡ್ಬೋದು. ಆ್ಯಂಡ್ ಇವಾಗ ಗಗಾ ನನಗೆ ಫೋಟೋಸ್ ಬೇಕಂತೆ ಗೈಸ್, ಚೆನ್ನಾಗಿ ರೆಡಿ ಆಗ್ಬಿಟ್ಟೋಳಲ್ಲ, ಸೊ ಫೋಟೋಸ್ ಬೇಕೇ ಬೇಕು. ಸ್ಮೈಲ್ ಒಂದೇ ದೃಷ್ಟಿ ಆಗ್ಬಿಡ್ತು ನನ್ನ ಹೆಂಡ್ತಿಗೆ. ಆ ಯಪ್ಪ, ನಂದೇ ದೃಷ್ಟಿ ಆಗ್ಬಿಟ್ಟೈತೆ ಬೆಳಗ್ಗೆ ಅಂತ. ಓಕೆ ಗೈಸ್, ನಾವು ಈಗ ಒಂದು ರೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಗೈಸ್. ಅದು ರೀಲ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀಲು ಅಂತ.
ಹ್ಮ್
ಅದನ್ನು ಶೂಟ್ ಮಾಡ್ಸೋಕ್ಕೆ ನಮ್ಮ ಶಿವಕುಮಾರ್ನ ಕರೆದಿದ್ದೀವಿ. ಅವರು
ಆ್ಯಂಡ್ ಬೇಗ ನೋಡಬೇಕು ಅಂದರೆ ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಎಸ್ ಸಾಗಾ ಸ್ಟೋರೀಸ್ ಅಂತಲೂ ಇನ್ಸ್ಟಾಗ್ರಾಮಲ್ಲಿ ಇದ್ದೀವಿ. ಪ್ಲೀಸ್ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಯಾರ್ಯಾರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವ್ರು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಇನ್ಸ್ಟಾಲ್ ಯಾರು ಫಾಲೋ ಮಾಡಿದ್ರೆ ಅವ್ರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಗೈಸ್ ಟೈಮ್ ಈಗ ಒಂದು ಗಂಟೆ ಹತ್ತು ನಿಮಿಷ ಅಲ್ಲ, ಒಂದು ಗಂಟೆ ಇಪ್ಪತ್ತು ನಿಮಿಷ. ನನ್ನ ವಾಚ್ ಹತ್ತು ನಿಮಿಷ ಸ್ಲೋ ಐತೆ. ಇನ್ನೂ ತಿಂಡಿನೂ ಮಾಡಿಲ್ಲ, ಊಟನೂ ಮಾಡಿಲ್ಲ ಗೈಸ್. ಪಾಪ ಗಗನ ಫುಲ್ಲು ಫೋನ್ ಬಿಸಿ ಆಗ್ಬಿಟ್ಟೋಳೆ. ಊಟ ಕೊಡ್ತಾರಮ್ಮ ಫೋನಲ್ಲಿ.
ಹ್ಮ್
ನೋಡಿ ಗೈಸ್, ನಾವು ಒಂದು ರೀಲ್ ಶೂಟ್ ಮಾಡಿಸ್ತಾಯಿದ್ವಿ. ನಮ್ಮ ಡಿ ಒ ಪಿ ಇವರೇ, ಕ್ಯಾಮ್ರಾಮನ್ ಶಿವಕುಮಾರು ಅವರು.
ಜನಕ್ಕೆ ಬೆನ್ ತೋರಿಸ್ಬಾರ್ದು ಶಿವಕುಮಾರ್ ಅವರೇ.
ಇವತ್ತು ಅವ್ರ ಅಪ್ಪನಿಗೆ ಪ್ರಮಾಣ ಮಾಡಿ ಬಂದವ್ರತ್ತೆ, ನಾನು ಯಾರಿಗೂ ಮಖ ತೋರಿಸಲ್ಲ ಅಂತ, ಅದಕ್ಕೆ ಮಖ ತೋರಿಸ್ತಾ ಇಲ್ಲ.
ಇದು ಎಷ್ಟು ಅಂತ ನನ್ನೇ ನೋಡ್ತಾರೋ ಬೇರೆ ತೋರ್ಸ ತೋರ್ಸೋಣ.
ನೀ ನಮ್ಮನ್ನು ಎಷ್ಟು ಅಂತ ನೋಡ್ತಾರೆ ಮಗ, ನಮ್ಮನ್ನೇ ನೋಡ್ತಾರೆ, ನಮ್ಮನ್ನು ಎಷ್ಟು ಅಂತ ನೋಡ್ತೀರಿ ಗೈಸ್, ಬೇಜಾರಾಗಲ್ವ ನೀವು? ಅದಕ್ಕೆ ಅವಾಗವಾಗ ಈ ಶಿವಕುಮಾರ್ನ ಇಟ್ಕೊಬಾರ್ದು, ಶೌರ್ಯನ
ಇಟ್ಕ ಬರೋದು ಅಂತೆ. ಏನ್
ಶೌರ್ಯ ಮತ್ತು ಉದಯನ ಹಿಡ್ಕೊಬಾರ್ದು ನಮ್ಮ ಬ್ಲಾಗಲ್ಲಿ.
ಶೌರ್ಯಂಗೆ
ಇವಾಗ ಎಲ್ಲ ಆಟಗಳು ಮುಗ್ದಿದೆ. ನಮ್ಮ ರೀಲ್ ಮಾಡಿ ಒಂದು ಊಟಕ್ಕೆ ಹೊರಗಡೆ ಹೋಗಿ ವೆಜ್ ವೆಜ್ ಊಟ ಮಾಡ್ಕೊತೀವಿ ಗೈಸ್.
ನಾವು ಊಟಕ್ಕೆ ಅಂತ ಹೊರಗಡೆ ಹೋಗ್ತಾ ಇದೀವಿ. ಅಡುಗೆ ಮಾಡಿಲ್ಲ ಗೈಸ್.
ಅಡುಗೆ ಏನೂ ಮಾಡಿಲ್ಲ ಗೈಸ್ ಪಾಪ.
ಅಡುಗೆ ಮಾಡಿಲ್ಲ. ನಾನು ಮೂರು ಗಂಟೆ ಊಟ ಮಾಡ್ತೀನಿ. ಅಡುಗೆ ಮಾಡಿದ್ರೆ ಸರಿ ಮನೇಲೆ.
ಹಾಂ, ನಿಮ್ಮ
ಅಡುಗೆ ಮನೆ ಅಲ್ಲಿದೆ, ದಿನಸಿ ಅಲ್ಲೇ ಇದೆ, ಏನ್ ಬೇಕಾದ್ರೂ ಮಾಡು.
ಎಲ್ಲ ಅಲ್ಲೇ ಇದೆ, ದಯವಿಟ್ಟು ಮಾಡಿಟ್ಟಿರಿ, ನಾವು ಒಂಚೂರು ಲೈಟಾಗಿ ತಿನ್ಕೊಬಂದು ಇಲ್ಲೂ ಊಟ ಮಾಡ್ತೀವಿ.
ಅಲ್ಲೂ ಹೋಗಿ ತಿಂದು ಇಲ್ಲೂ ಬಂದು ತಿಂತೆ ಮಗ.
ಹ್ಞೂ ಹ್ಞೂ ಮಗ.
ಹ್ಞೂ ನೀ ತಿಂತೆ ಬಿಡು ನೀನು.
ಗೈಸ್, ನಾವಿಬ್ಬರೇ ಇರೋದ್ರಿಂದ ಮನೆ ಕಸ ಗುಡಿಸಿ ಒರೆಸಿ ಆಚೆ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು
ಆ ಪಾರ್ಕಿಂಗ್ ಅಲ್ಲಿ ಇವತ್ತು ಬೈಕೊಂಡ್ ಬೈಕೊಂಡ್ ಕ್ಲೀನ್ ಮಾಡಿದೀನಿ ಗೈಸ್. ವಾರಕ್ಕೆ ಮೂರ್ ಸತಿ ಕ್ಲೀನ್ ಮಾಡ್ಬೇಕು, ಫುಲ್ ತೊಳ್ದಿ ಗುಡ್ಸಿ ಎಲ್ಲ ಸಾಕಾಯ್ತು ಇವತ್ತು.
ನನಗೆ ಬೆಳಗ್ಗೆ ಎದ್ದ ತಕ್ಷಣ ಇವಳು ಚಪ್ಪಲಿ ಹುಡುಕೊಂಬಂದಿದ್ದೀನಿ. ಒಂದು ಒಂದು ನಾಯಿ ಸೇರ್ಕೊಬಿಟ್ಟು
ಆಮೇಲೆ ನಾಯಿ ಬೇರೆ ಬಂದ್ಬಿಡೈತೆ ನಮ್ ಚಪ್ಪಲಿ ತಗೊಂಡೋಗಿ ತಗೊಂಡೋಗಿ ಎಸೆಯುತ್ತೆ.
ನಾನು ಅಷ್ಟು ದೂರ ಹೋಗಿ ಆ ಚಪ್ಪಲಿ ಹುಡುಕ ಬಂದಿದ್ದೀನಿ ಗೈಸ್. ಒಳ್ಳೆ ಕತೆ ಆಗಿದೆ ನಾಯಿದು. ಇವಾಗ ನಮಗೆ ಗೇಟ್ ಹಾಕೊಂಡು ಓಡಾಡಲ್ಲ ಮೇಲ್ಗಡೆ ಮನೆಯವರೆಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಶಿವಕುಮಾರ್ ಊಟ ಬನ್ನಿ, ಒಟ್ಟಿಗೆ ಊಟಕ್ಕೆ ಹೋಗೋಣ.
ಹೊಟ್ಟೆ ಹಸ್ತಿಲ್ಲ ಮಗ, ಸುಮ್ ಬರ್ಬೋದು ಅಷ್ಟೇ. ಊಟ ಸರಿಯಾಗಿ ಸಿಗಲ್ಲ.
ಬೆಳಗ್ಗೆನೇ ಒಂದು ತಟ್ ಒಂದು ತಟ್ಟೆ ವಾಂಗಿ ಬತ್ತಿಂದಾನೆ ಗೈಸ್ ಬಂದ್ಬಿಟ್ಟು, ಏ ಒಂಚೂರು ವಾಂಗಿ ಬತ್ತಿಂದೆ ಅಷ್ಟೇ ಅಂತ ಸುಳ್ಳು ಹೇಳ್ತಾನೆ.
ಅಲ್ಲ, ಬರೀ ವಾಂಗಿಬಾತ್ ತಿಂದೆ.
ನೀನು ಯಾವ ತಟ್ಟೆ ತಿಂದೆ? ನೆಲದ ಮೇಲೆ ತಿಂದ್ಯಾ? ನಾವು ತಟ್ಟೆಲೆ ತಿನ್ನೋದು.
ಅಲ್ಲ, ಬಂದ್ಬಿಟ್ಟು ಬರೀ ವಾಂಗಿಬಾತ್ ತಿಂದೆ, ವಾಂಗಿಬಾತು ಚಟ್ನಿ ಅಷ್ಟೇ,
ಹ್ಞೂ ಬರೀ ಅಲ್ಲ ನಾವೇನು ಅಲ್ಲ ಗೈಸ್, ನಾವೇನು ತಿಂದೆ ಹಸ್ಕೊಂಡು ಕಾಯ್ತಾ ಇದೀವಿ, ನಮ್ಮ ಮುಂದೆ ಬಂದ್ಬಿಟ್ಟು ಬರೀ ವಾಂಗಿ ಬತ್
ವಾಂಗಿಬಾತು ಚಟ್ನಿ ಅಷ್ಟೇ, ಜೊತೆ ಸೈಡ್ಸ್ ಏನಿಲ್ಲ ಅಂತ.
ಬರೀ ವಾಂಗಿಬಾತ್ ತಿಂದೆ.
ಅಂತ.
ಅಲ್ಲಲ್ಲ, ಈಗ ಬಂದ ತಕ್ಷಣ ಏನ್ ತಿಂದೆ ಅಂತ ಕೇಳಿದ್ರೆ ನಿಜ ಹೇಳ್ಬೇಕಾ ಬೇಡವಾ?
ನೀನು ನಿಜನೇ ಹೇಳಲ್ಲ ಮಗ.
ನಾನು ಹೇಳೋದೇ ನಿಜ ಯಾವಾಗಲೂ, ಸುಳ್ಳು ಅಂದ್ರೆ ಗೊತ್ತೇ ಇಲ್ಲ.
ನಡೆ ಮಗೋಣ ಊಟಕ್ಕೆ.
ಹ್ಮ್ ಬನ್ನಿ.
ನಾವೀಗ ಹೊರಗಡೆ ಊಟ ಮಾಡೋಣ ಅಂತ ಬಂದಿದ್ದೀವಿ. ತಿಂಡಿನೂ ಮಾಡಿಲ್ಲ ಗೈಸ್. ಟೈಮು ಒಂದು ಮುಕ್ಕಾಲು, ಎರಡು ಗಂಟೆ ಒಂದು ಐವತ್ತು.
ಒಂದು ಐವತ್ತು.
ಸೊ ಇನ್ನೂ ಊಟ ಮಾಡಿಲ್ಲ, ತಿಂಡಿನೂ ಮಾಡಿಲ್ಲ. ಫಸ್ಟ್ ಟೈಮ್ ನಾನಿದು ತಡ್ಕೊಂಡಿದ್ದೀನಿ. ಅದು ಜೋಶಲ್ಲಿ ಏನು ಗೊತ್ತಾಯ್ತಿಲ್ಲ ಗೈಸ್, ಇನ್ನೂ ಅಷ್ಟಾಗಿ ಹೊಟ್ಟೆ ಹಸ್ತಿಲ್ಲ ನನಗೆ. ಸೊ ನಮ್ಮ ಜೊತೆ ನಮ್ಮ ಶಿವಕುಮಾರ್ ಕರ್ಕೊಂಬಂದಿದ್ವಿ, ಊಟ ಕೊಡಿಸ್ತೀವಿ ಬಾ ಮಗ ಅಂತ. ಸ್ಪೆಷಲ್ ಊಟ ಇವತ್ತು, ಭೀಮನವಾಸಿ ಊಟ. ಇವಳು ಮಾಡಬೇಕಿತ್ತು ಅಡುಗೆ, ಬೇರೆಯವರೆಲ್ಲ ಪಾಪ ಅಡುಗೆ ಮಾಡಿ ಎಲ್ಲನೂ ಮಾಡ್ತಾರೆ.
ಮನೆಗೆ ಏನಾದ್ರು ಸ್ಪೆಷಲ್ ಮಾಡಿರ್ತಾರೆ ಅಂತ ಬಂದ್ರೆ ಹೋಟ್ಲಿಗೆ ಹೋಗವ ಅಂತವೆ. ಹೋಟ್ಲ್ ಅಂದ್ರೆ ಇಷ್ಟ ಇಲ್ಲ ನಮ್ಗೆ.
ಬೇರೆಯವರೆಲ್ಲ ಮಾಡಿರ್ತಾರೆ, ನಂಗಿನ್ನೂ ಅಭ್ಯಾಸ ಆಗಿಲ್ಲಲ್ಲ ಅದಕ್ಕೆ.
because ಅಲ್ಲಿ ಏ ಬಂದರು ಅಮ್ಮ ಅಂದಿರ ಸಪೋರ್ಟ್ ಎಲ್ಲ ಇರುತ್ತೆ, ನಾವಿಬ್ಬರೇ ಇರೋದ್ರಿಂದ ಆಗಲ್ಲ ಗೈಸ್, ಅವೆಲ್ಲ ಆಗಲ್ಲ.
ಹಾ,
ಆಮೇಲೆ ನಾನ್ ವೆಜ್ ಚೆನ್ನಾಗಿ ಮಾಡ್ತಾಳೆ, ಆದ್ರೆ ನಾನ್ ವೆಜ್ ಬಿಟ್ಬಿಟ್ಟವ್ರೆ ಅಂತ ಬೇರೆ ಹೇಳವ್ರೆ.
ಹಾಂ
ಆಮೇಲೆ ಗುರುವಾರ
ಗುರುವಾರ ಮಗ ಫುಲ್ ವೆಜ್. ಶಿವಕುಮಾರ್ ಶಿವಕುಮಾರ್ ನಿಮ್ಮ ಭೀಮನ ಅಮಾವಾಸ್ಯೆ ಪೂಜೆ ಮಾಡೋ ಹೆಂಗಸು ಎಲ್ಲಿದ್ದಾಳೆ?
ಎಂತಾಯ್ತು
ಹೆಂಡತಿ ಎಲ್ಲಿದ್ದಾಳೆ ನಿಮ್ಮ ಹೆಂಡತಿ?
ನನ್ಗೇನ್ ಗೊತ್ತು ಮಗ, ನನ್ ಕೇಳ್ತೀಯ?
ಗೊತ್ತಿಲ್ಲ. ಶಿವ ಅಲ್ವ ನಿಂಗೆ ಗೊತ್ತಿಲ್ಲ ಮಗ?
ಅದು ಹೇಳ್ಕೂತ ಶಿವ ಇಲ್ಲಿದ್ದಾರೆ, ಲೋಕ ಜ್ಞಾನಿನೇ, ಆದ್ರೆ ಈ ವಿಷಯದಲ್ಲಿ ನೋ ಜ್ಞಾನ.
ತ್ರಿಲೋಕ ಜ್ಞಾನಿ, ತ್ರಿಲೋಕ ಜ್ಞಾನಿ, ನೋ ಜ್ಞಾನ, ಫುಲ್ ಬ್ಲೈಂಡ್, ಅಂಧಕಾರ.
ಪಾರ್ವತಿ ಎಲ್ಲಿದ್ದಾರೆ ಗೊತ್ತಿಲ್ಲ,
ಪಾರ್ವತಿ ಇಲ್ಲದ ಗೊತ್ತಿಲ್ಲ ಮಗ.
ಪಾರ್ವತಿನ ಹುಡುಕ್ತಾ ಇದೀವಿ, ಆದಷ್ಟು ಬೇಗ ಸಿಗ್ತಾರೆ.
ನೀನು ಹುಡುಕ್ತಾ ಇದೆ ಇಲ್ಲಿ ಆರಾಮಾಗಿ ಕೂತ್ಕೊಂಡು ಸೂಪ್ ಕುಡಿ, ಸಿಗ್ತಾಳೆ ನಿಂಗೆ. ಹುಡುಕ್ಬೇಕು ಕಣೋ, ಕಷ್ಟಪಡ್ಬೇಕು.
ಇನ್ನು ನನ್ನ ತಂಗಿ ಐತೆ ಕಣ ಮದ್ವೆ, ಅವಳದಾದ್ಮೇಲೆ ನನ್ನದು.
ಹಾಂ ಆಮೇಲೆ ಆಮೇಲೆನಾ ಅಲ್ಲಿ ತನಕ ಕಾಯ್ತೀಯ?
ಹ್ಮ್ ಹ್ಞೂ ನೀನು ತಂಗಿಗಿಂತ ಮುಂಚೆ ಎಲ್ಲ ಆಗಲ್ಲ ಗುರು, ನಾವು
ಓಡೋಗಲ್ಲ <laughs> ಓಡೋಗಲ್ಲ,
ತಂಗಿಗಾಗ್ಲಿ ಫಸ್ಟು, ಆಮೇಲೆ ನಮ್ದು.
ಆಮೇಲೆ ನೀನಾಗದಾ?
ಪಾರ್ವತಿ ಬರುತ್ತೆ, ಶಿವ ಅಂತ ಇದ್ಮೇಲೆ ಪಾರ್ವತಿ ಇದ್ದೇ ಇರ್ತಾನೆ.
ನಾವೀಗ ನಾರ್ತ್ ಇಂಡಿಯನ್ನಲ್ಲಿ ಕೊಟ್ಟಿರೋ ಸೂಪು, ನಾನು ಸೌತ್ ಇಂಡಿಯನ್ ತಗೊಂಡಿದ್ದೀನಿ, ನಂಗಿಲ್ಲ ಸೂಪು, ಇವ್ರಿಗೆ ಮಾತ್ರ ಸ್ಪೆಷಲ್ ಸೂಪು
ಸೂಪಿಲ್ಲ,
ಇದ್ರಲ್ಲೇ ಒಂದು ಅಂಡೆ ಕೊಟ್ಟವ್ರೆ, ನಿಂಗೆ ಅರ್ಧ ಕೊಡ್ತೀನಿ.
ಅಲ್ವಾ?
ನಾನೆಲ್ಲ ಕೊಡಲ್ಲ ಅಂತಲೇ ಅನ್ಕಂಡೆ. ಅಯ್ಯೋ, ಕೊಟ್ಟಿರೋದು ಇಷ್ಟನೇ ಒಂದು ಅಂಡೆ ಅಂತ ಹೇಳ್ಕೊಂಡು ನಿನಗೋಸ್ಕರ.
ಖಾಲಿ ಮಾಡೋಕ್ಕಾಗತ್ತಾ ಗುರು? ನನಗೋಸ್ಕರ ಇಲ್ಲ, ತ್ಯಾಗಮಯಿ ನನ್ನ ಹೆಂಡತಿ.
ಹೋಗು ತಗೋಬಾ, ಸೌತ್ ರೆಡಿ.
ಹೋಗಿ ನೀನು ಸ್ಪೂನೆಲ್ಲ ಸೌಟ್ ಎತ್ಕೊಬರು, ಅಂಡೆ ತಾನೆ.
ಸೊ ನಮ್ಮ ಊಟ ಇದು. ಅಯ್ಯಪ್ಪ, ಒಂದು ಸೌತ್ ಮೀಲ್ಸ್, ಎರಡು ನಾರ್ತ್ ಮೀಲ್ಸ್. ಗಗನಂದ ಅರ್ಧ ಮೀಲ್ಸ್ ನಾನೇ ತಿನ್ಕೋತೀನಿ ಗೈಸ್, ಅವಳ ಫುಲ್ ಖಾಲಿ ಮಾಡಲ್ಲ. ಅದಕ್ಕೆ ಧೈರ್ಯವಾಗಿ ನಾನು ಸೌತ್ ಮೀಲ್ ಆರ್ಡರ್ ಮಾಡಿರೋದು.
ಒಂದೇ ಒಂದು ಟಿಶ್ಯೂ.
ಅಲ್ಲ, ಮೀಲ್ಸ್ ಏನ್ ಇಷ್ಟೊಂದು ತೂಕ ಐತೆ ಅನ್ಕೋತೀವಿ, ಊಟ ಮಾಡೋದ್ಮೇಲೆ ನೋಡಿದ್ರು ತೂಕ ಇರುತ್ತೆ.
ತಟ್ಟೆನೂ
ಅಂಡೆ ತೂಕ ಇರುತ್ತೆ.
ಮೇರುತಿಗೆ ಹೋಗ್ಬೇಕು ಅಂತಿದ್ದ.
ಆಗ್ಲೇ ಒನ್ ಟ್ರಿಪ್ ಹೋಗಿ ತಲೆನೋವಾಗಿ ಮಲ್ಕೊಂಡವನೆ.
ಹೌದಾ?
ಅವ್ನಿಗೆ ಇದ್ದಕ್ಕಿದ್ದಂಗೆ
ಯಾವಾಗಂದ್ರು?
ನೇ ನಮ್ಮ ಗ್ರೂಪಲ್ಲಿ ಹಾಕಿದ್ದ.
ಬಾಯ್ಸ್ ನಾಲ್ಕು ಕಿಲೋಮೀಟರ್ ಎಲ್ಲೋ ಆಯ್ತಲ್ಲ ಅಲ್ಲಿಗೆ ಹೋಗೋ ಬನ್ನಿ ಅಂತ.
ಹ್ಞೂ ಅಲ್ಲಿ ಹೋಗ, ಏಯ್ ಹೋಯ್ತಾ ಇರಬೇಕು ನನಗೆ.
ನಾನು ನೇತ್ರಾವತಿ ಇರಬೇಕು, ಅದು ನಾಲ್ಕೂವರೆ ಕಿಲೋಮೀಟರ್ ಅಷ್ಟೇ ಇರೋದು ಒಂದು ಸೈಡು. ಅದಕ್ಕೆ ಅದಕ್ಕೆ ಹೇಳ್ತಾವನ ಅಂದ್ರೆ ಇಲ್ಲ ಮೇರುತಿ ಇನ್ನೊಂದು ಯಾವ್ದು ಹೇಳೋರ ಅಂತ. ಈಗ ತಾನು ಹೋಗಿದ್ದೀವಿ, ಇವನು ಇನ್ನೂ ಕಾಲ್ನ ಹೋಗಿಲ್ಲ ಅಂತ ಹೇಳ್ತಾವನೆ.
ಏ ಹಂಗೇನಿಲ್ಲ ಗೈಸ್, ಅವನು ಆಗ್ಲೇ ಏ ಗೊತ್ತಾಗೋಯ್ತು ಮಗ, ಇನ್ನು ಹೋಗ್ಬೇಕು, ಇನ್ನು ಹೋಯ್ತಾ ಇರಬೇಕು, ಟ್ರೆಕ್ಕಿಗೆ ಹೋಯ್ತಾ ಇರಬೇಕು ಅಂತ ಅಂತಿದ್ದ.
ಏ ನಿಜ, ಹೋಗ್ ಬಂದ್ಮೇಲೆ ನಂಗೆ ಬೆಟ್ಟ ಹತ್ತಿದ್ ಗೊತ್ತೇ ಆಗಿಲ್ಲ. ಚಾಮುಂಡಿ ಬೆಟ್ಟ ಫಸ್ಟ್ ಎಲ್ಲ ಎಷ್ಟು ಇಷ್ಟ ಆಗ್ತಿತ್ತು ಗೊತ್ತಾ, ಕುತ್ಕೊಳ್ದೆ ಹತ್ತಾನೆ.
ಹಾಂ ಅಲ್ವಾ, ಅದು ಈಸಿ ಅನ್ಸ್ಬಿಡ್ತು.
ತುಂಬ ಚೆನ್ನಾಗಿತ್ತು ಟ್ರೆಕ್ಕಿಂಗು.
ಮಾಮೂಲಿ ಸುಮ್ಮನೆ ಹೋದಂಗಾಯ್ತು ನಾವು.
ತುಂಬ ಹತ್ತಿರ ಇದ್ದಿದ್ರೆ ಹೋಯ್ತಾ ಇರಬೇಕು, ನಮ್ಗೆ ಟ್ರಾವೆಲಿಂಗೇ ಜಾಸ್ತಿ ಆಗ್ಬಿಡುತ್ತೆ ಅಲ್ಲಿಗೆ.
ಹ್ಞೂ ಗುರು ಒಸಿ ಆಯ್ತಾ.
ಹ್ಮ್
ಆಮೇಲೆ ನಾವೇ ಸ್ವಂತ ಹೋಗ್ತೀವಿ ಅಂದ್ರೆ ಒಬ್ಬ ಓಡಿಸ್ಕೊ ಬೇರೆ ಹೋಗ್ಬೇಕು,
ಓಡಿಸ್ಕೋಬೇಕು, ಎಕ್ಸ್ಪೆನ್ಸು ಜಾಸ್ತಿ ಆಗುತ್ತೆ.
ಎಕ್ಸ್ಪೆನ್ಸ್ ಜಾಸ್ತಿ.
ನೋಡಿ ಗೈಸ್, ಶಿವಕುಮಾರು ಒಂದು ಗಳಿಗೆ ಸುಮ್ಮನೆ ಇರಲ್ಲ. ಪಕ್ಕದ ಮನೆಯಲ್ಲಿ ಕಿತ್ಕೊಂಡು ತಿಂತಾನೆ, ಪಕ್ಕದ ಮನೆ ಸೀಬೆ ಮರದಲ್ಲಿ.
ಇಷ್ಟೊತ್ತು ಗಂಟೆ ಮೂರು ತಿಂದ್ಬಿಟ್ಟು ಈಗ ನನ್ನ ಹತ್ರ ಇಟ್ಕೊಂಡಿರೋದು ಅವನು ಮೊದಲನೇ ತಿಂತಾ ಇದ್ದೀನಿ.
ಕಳ್ಳ.
ಮೂರು ತಿಂದ ಇಲ್ವ ಹೇಳು?
ಹಾಂ, ಒಂದೇ ತಿಂದಿದ್ದು,
ಮತ್ತೆ ಒಪ್ಪಂಡಲ್ಲ. ಮೂರು ಒಂದಿದ್ಕೆ ಒಂದು ಒಂದು ಒಪ್ಪಂಡ, ಒಂದು ಅಂತ ಹೇಳಿದ್ರೆ ಒಪ್ಪತಾನೆ ಇರಲಿಲ್ಲ.
ಇಲ್ಲಾಂದ್ರೆ ಒಪ್ಕೋತಾನೆ ಇರಲಿಲ್ಲ.
ಇವನು ಎಷ್ಟು ತಿಂದೇಳು?
ನಾವು ಎಷ್ಟು ತಿಂದವ?
ಅರ್ಧನೂ ಅಲ್ಲ, ಕಾಲು.
ನಾನು ಕಾಲು ತಿಂದಂತೆ.
ಗುರುವಾರ ಇವತ್ತು ಕಾಲು ತಿನ್ನಲ್ಲ ಅಂದ್ಬಿಟ್ಟು
ಅವನ್ ಕೊಟ್ಟಿದ್ರಲ್ಲಿ ಚೂರು ಇಷ್ಟು ಸುಮ್.
ಏನು ಮಾಡ್ತಾ ಇದೀವಿ ನಾವಿಲ್ಲಿ ಮರಗಡ್ಡೆಲಿ?
ಗೈಸ್, ಹಂಗ ಆಯ್ತಾ ಇಲ್ಲ, ನಂಗೆ ಬಿಡ್ತಾ ಇಲ್ಲ ಇವರು. ನಾನು ಸೀರೆ ಚೇಂಜ್ ಮಾಡಬೇಕು.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ರೆಡಿ ಆಗ್ಬಿಟ್ರೆ ಸಾಕು, ರೀಲ್ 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 ಅಂತ ಇಟ್ಕೊಬಿಡೋದು.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ಕಡಿದಿದ್ದು ಒಂದ್ ಕಡೆ ರಾಕ್ಷಸರು, ಒಂದ್ ಕಡೆ ದೇವತೆಗಳು.
ನೀನ್ ರಾ ನೀನ್ ರಾಕ್ಷಸ ಮಗ, ನಾನ್ ದೇವ.
ನೀ ಆ ದೇವ, ನೀನ್ ದೇವ, ನೀನು
ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನ ಗೈಸ್, ನಮ್ಮ ಭೀಮ್ ನಮರ್ಸೆ ಬ್ಲಾಗಲ್ಲಿ ಒಂದು ಸಡನ್ ಟ್ವಿಸ್ಟು.
ನಿಂದು ದೇವ.
ನಾನು ಈಗ ಎಲ್ಲಿದ್ದೀನಿ ಅಂದರೆ
ನಮ್ಮ ಮನೇಲಿದ್ದಾರೆ.
ಗಗನ್ ಅವರ ಮನೇಲಿದ್ದೀನಿ. ನೋಡಿ ಇವಳು ಎಲ್ಲೇ ಏನೇ ನಿನ್ನ ಕತೆ?
ದೇವಸ್ಥಾನದಲ್ಲಿ ಯಾರೋ ಸ್ಲಿಪ್ಪರ್ ಕತ್ಕೊಬಿಟ್ರು.
ಇವಳು ದೇವಸ್ಥಾನಕ್ಕೆ ಹೋಗೋಳು ಪಾಪ, ಆಂಜನೇಯ ಸ್ವಾಮಿ ನೋಡ್ಕೊ ಬರೋಣ, ಕೈ ಮುಖ ಬರೋಣ ಅಂದರೆ ಯಾರೋ ಇವಳು ಸ್ಲೀಪರ್ ಎದ್ ಬರಗಾಲ.
ಅದು ಯಾವ್ದು ಬೇರೆ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗೋರೆ.
ಹಾಕೋ ಬರ್ಬೇಕಿತ್ತು.
ಹ್ಞೂ, ಬೇರೆ ಸ್ಲಿಪ್ಪರ್
ಇವನು ಯಾರು ಅಂತೀರಾ? ಇವನ್ ನೋಡಿ, ಇವನು ಇವನ್ ಪಿಕ್ ಮಾಡೋಕ್ಕೆ ನಾನು ಸಿಟಿಗೆ ಬಂದಿದ್ದೆ. ಅಕ್ಕವರು ಇದು ಏನು ಆರೆಂಜ್ ಕಲರ್ ಹಲಸಿನ ಹಣ್ಣು ಬರುತ್ತಲ್ಲ, ಅದು ಇದೆಯಂತೆ.
ಆರೆಂಜ್ ಇಲ್ಲ, ಇದು
ಆರೆಂಜ್ ಇಲ್ವಾ? ಲೋ, ನಾನು ಅಲ್ಲಿಂದ ಬಂದಲ್ಲ ಆರೆಂಜ್ ಕಲರ್ ತಿನ್ಬೇಕು ಅಂತ.
ಓಯ್ ಓಯ್,
ಸ್ವಲ್ಪ ಇದೆ ಅಷ್ಟೇ, ಫುಲ್ ಆರೆಂಜ್ ಇಲ್ಲ.
ಅಯ್ಯೋ, ಪೇಂಟ್ ಹೊಡ್ಕೊಟ್ಬಿಡು.
ಇವಳೆ ಕೇಸರಿ ಪುಡಿ ಹಾಕ್ಬಿಟ್ಟು ಕೊಡ್ತವಳೆ ಅನ್ಸುತ್ತೆ.
ಕಲ್ಸ್ಬಿಟ್ಟು ಕೊಡ್ತೀನಿ ಬನ್ನಿ. ಕೇಸರಿ ಹಾಕ್ಬಿಟ್ಟು.
ನಾನು ಸಿದ್ದು ಹಲ್ಸು ಅಂತಾರೆ, ಅದು ತಗೊಂಡೋಗೋಣ ಅಂತ ಬಂದಿದ್ದೀವಿ ಇವ್ರ ಮನೆಗೀಗ.
ಮೇಡಮ್, ಒಂದ್ ಸ್ವಲ್ಪ ಬಿಸಿನೀರು ಕಾಯಿಸಿ.
ಅಲ್ಲಿಂದ
ಸಿದ್ದು ಅಳಸಲ್ಲ, ಅದು ಚಂದ್ರ ಅಳಸು.
ಏ ಸಿದ್ದು ಹಳಸು, ಶಂಕರ ಹಳಸು, ಏನೇನೋ ಇದೆ ಅದ್ರ ಹೆಸರು. ಹಾಂ, ಅಯ್ಯೋ ಒಳ್ಳೆ ಕತೆ ಪಾಪ. ಚಪ್ಪಲಿ ಇಲ್ಲದೆ ಉಳಿಯುವ ಲೇ ಚೆನ್ನಾಗಿ ಹೊಸ ಚಪ್ಪಲಿನಾ?
ಯಾವ ಚಪ್ಪಲಿ ಹೇಳು? ಅದೇ ಬಾಟದು. ನಮ್ಮ ಮಾವಂಗೆ ಹೇಳ್ತೀನಿ, ಏನು ಕೊಡಿಸ್ಬೇಡಿ ಇವಳಿಗೆ ನೀನು ಅಂತ.
ಅಲ್ಲ, ಅದು ಪಾಪ ಇದು ಇವಳು ಏನ್ ನನ್ನೇ ಯೂಸ್ ಮಾಡ್ತಿರ್ತಾಳೆ ಯಾವಾಗ್ಲೂ ಅಂತ ಅನ್ಕೋತಾ ಇತ್ತು ಅನ್ಸುತ್ತೆ, ಅದಕ್ಕೆ ಹೋಯ್ತು.
ಅದು ಟಾಟಾ ಬಾಯ್ ಬಾಯ್ ಮಾಡ್ತು. ಗೈಸ್, ಆರೆಂಜ್ ಕಲರ್ ಹಲಸಿನ ಹಣ್ಣು ಅಂತ ಇಪ್ಪತ್ತು ಕಿಲೋಮೀಟ್ರಿಂದ ಬಂದರೆ ಅದೇ ಹಳದಿ ಕಲರ್ ಹಲಸಿನ ಕೊಟ್ಬಿಟ್ಟು ಸ್ಕ್ಯಾಮ್ ಮಾಡ್ತಾಳೆ. ನನ್ನ ಆದ್ರೆ ಎಂಥ ಪ್ರಚಂಡೆ ಅಂದರೆ
ಟೇಸ್ಟ್ ಹೆಂಗಿದೆ ಅದ್ರಲ್ಲಿ?
ಟೇಸ್ಟ್ ಚೆನ್ನಾಗಿದೆ.
ನೆಕ್ಸ್ಟ್ ಲೆವೆಲ್ ಇದೆ ತಾನೆ?
ಇದನ್ನು ತಗೊಂಡೋಗಿ ನಿಮ್ಮ ಅಕ್ಕಂಗೆ ಕೊಡ್ತೀನಿ, ಅವಳೇನಂತಾಳೆ ಅದ್ರ ಮೇಲೆ ಡಿಸೈಡ್.
ಜೇನ್ ತುಪ್ಪದಲ್ಲಿ ಹಚ್ದಂಗಿಲ್ವಾ? ನಿಜ ಹೇಳಿ.
ಏ ಇದು ಜೇನುತುಪ್ಪ ಅದ್ದಂಗೆಲ್ಲ ಇಲ್ಲ, ಅವತ್ತು ನಾವು ತಗೊಂಬಂದಿಲ್ಲ, ಅದು ಸಖತ್ತಾಗಿತ್ತು.
ಓ ಸಾಕು ಬಿಡೇ.
ನಾವು ತಿನ್ನೋಕ್ಕಾಗಲಿಲ್ಲ ಅಷ್ಟೇ ಅದನ್ನು.
ಓ
ಕುಡೀರಿ, ತುಂಬಾ ಸುಟ್ಟಿತ್ತು.
ಕುಡಿ ಕುಡಿ, ಬಿಸಿನೀರು ಕುಡ, ಒಳ್ಳೇದು ಆರೋಗ್ಯಕ್ಕೆ, ಶಕ್ತಿ ಶಕ್ತಿ ಬರುತ್ತೆ.
ಬಿಸಿನೀರು ಕುಳ್ಳ ಅಂತಂದ್ರೆ ಏನ ಅರ್ಥ?
ಯಾರಂದಿದ್ದು ಬಿಸಿನೀರು ಕುಡಿ ಅಂದಿದ್ದು?
ನೀನೇ ಅಂದಿದ್ದೀಗ.
ಅಲ್ಲ, ಅವ್ರ ಮೂಗೆಲ್ಲ ಹೆಂಗ್ ಕೆಂಪಾಗ್ಬಿಟ್ಟಿದೆ ನೋಡಿ, ಕಣ್ಣೆಲ್ಲ ಒಳಗೋಗ್ಬಿಟ್ಟಿದೆ.
ರಿವೈಂಡ್ ರಿವೈಂಡ್ ಮಾಡಿ ನೋಡು, ಬಿಸಿನೀರು ಕುಳ್ಳ ಅಂತಿದೆ.
ನೋಡ್ತೀನಿ ನೋಡ್ತೀನಿ. ಏ ಬರ್ತೀನಿ ಕಣೆ, ಹುಷಾರು, ಚಪ್ಪಲಿ ಶೂ ಎಲ್ಲ ಇನ್ಮೇಲೆ.
ಏನ್ ಮಾಡೋಣ,
ಬಾಯ್.
ಫೈನ್ ಡಿಶ್ ಹಾಕಬಿಡು.
ಅಲ್ಲ, ಭೀಮ್ನಾಶ ಕೇಳ್ಕೊಂಡ ಒಳ್ಳೆ ಗಂಡ ಸಿಗ್ಲಿ ಅಂತ.
ಅದಕ್ಕೆ ಚಪ್ಪಲಿ ಎತ್ಕೊಂಡು ಹೊರ್ಟೋನೆ.
ಯಾರ ನಿನ್ ಗಂಡನ?
ಯಾ ಯಾರ್ದೋ ಹುಡುಗರ್ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗೋರು, ಏನಾರು ಅದ್ ಹಾಕೋ ಬರ್ಲಾ? ನನ್ ತರನೇ ಇದೆ, ಅಂದ್ರೆ ನಂದಲ್ಲ, ಅದೇ ಜೂಡಿಯೋದಲ್ಲಿ ಸ್ಲಿಪ್ಪರ್ ಬರುತ್ತಲ್ಲ ಆ ತರದಿದೆ.
ಸದ್ಯ ಪುಣ್ಯ ಹಾಕೋ ಬಂದಿಲ್ಲ ನೀನು.
ನಾನು ಹಾಕೋಕ್ ಬರ್ತಾನೂ ಇರ್ಲಿಲ್ಲ.
ಇಡು.
ಓಕೆ ಗೈಸ್, ನಾವು ಹಲಸಿನ ಹಣ್ಣು ತಗೊಂಡು ಈಗ ನಮ್ಮನೆ ಕಡೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಗಗನಕ್ಕೆ ತಿನ್ನಿಸ್ತೀವಿ. Bye Chandu. Guys, as promised ಅಲ್ಲಿಂದ ಹಲಸಿನ ಹಣ್ಣು ತಗೊಬಂದು ಗಗನಕ್ಕೆ ತಿನ್ನಿಸ್ತಾ ಇದ್ದೀನಿ. ತಿಂತವಳು ನೋಡಿ, ತಿಂತಾ ಇದೆಯಾ?
ತಿಂದೆ ನಾನು.
ನೀ ತಿಂತಾ ಇದೆಯಾ? ಆದರೆ ಇಲ್ಲೊಬ್ರು ತಿಂತವ್ರೆ, ಔಸ್ಕೊಂಡು ನೋಡಿ. I I I I
ಎಲ್ಲೂ ಬಂದ್ರು ಕೊಡೋದಲ್ಲ ನೆಮ್ಮದಿಯಾಗಿ ತಿನ್ನಕ್ಕೆ.
ನಾನೊಂಥರ ನಾನೊಂಥರ ಬಿಗ್ ಬಾಸ್.
ಏ
ಈಗ ಶಿವಕುಮಾರ್ ಅವರು ಹಲಸಿನ ಹಣ್ಣು ತಿಂತಾ ಇದ್ದಾರೆ.
ಅದು ಈಗ ರಿಟೈನರ್ ಬಿಚ್ಚಿ ಈಗ ಇಷ್ಟು ಸುಮ್ಮನೆ ಕೂತಿದ್ದವನು ಈಗ ಒಂದ್ ಎತ್ಕೊಂಡೆ ಬಂದ್ಬಿಡ.
ನಾನು ಕೈ ತೊಳ್ಕೊಂಡಿದ್ದು ಯಾಕೆ ಅಂತ, ನೀನು ತಿಂತೀಯ ಅಂತ ಗೊತ್ತು, ಅದಕ್ಕೆ ಎಲ್ಲ ಆಗಿ ಮಾಡೋಕ್ಕೆ.
ಅದು
ತಿನ್ನ ತಿನ್, ನೆಮ್ಮದಿಯಾಗಿ ತಿನ್ನು ಮಗ.
ನಿಮ್ದೇ ತಿನ್ನಕ್ಕಂತ ಬಿಡಲ್ಲ ಮಗ. ನನ್ಗೆ ಯಾವ್ದಾರು ಹೊಟ್ಟೆ ನೋವು ಬಂದ್ರೆ ನಿನ್ನೆ ಇಟ್ಕೊಳ್ಳೋದು.
ನನ್ನ ಹಿಡ್ಕೊಬೇಡ, ಡಾಕ್ ಡಾಕ್ಟರ್ ಹಿಡ್ಕೊ.
ಸಣ್ಣ ಅಮ್ಮ ಬೈತ ಆಮೇಲೆ.
ಸಣ್ಣ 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 ಅಂದ್ರೆ ಏನು ಸಣ್ಣ? ಸಣ್ಣ ಅನ್ನೋ ಪದ ಸಣ್ಣ ಅನ್ನೋ ಪದದ ಅರ್ಥನೇ ಗೊತ್ತಿಲ್ಲ ಶಿವಕುಮಾರ್ ದೇಹಕ್ಕೆ.
ನಾನು ಸಣ್ಣ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಇವನೊಬ್ಬಂಗೆ ಗೊತ್ತಿತ್ತು, ಇವನ್ಗೂ ಗೊತ್ತಿಲ್ಲ. ಈಗ ಇವನು ಉತ್ತರ ಬಿಡೋನು ಈಗ.
ಈಗೂ ಗೊತ್ತಿಲ್ಲ ಈಗ. ಚೆನ್ನಾಗಿದೆ ಹಲಸಿನ ಹಣ್ಣು,
ಹ್ಮ್
ನಾನು ತಿನ್ನಂಗಿಲ್ವಾ?
ಹಲಸಿನ ಹಣ್ಣು ಟೇಸ್ಟ್ ಚೆನ್ನಾಗಿದೆ.
ಫ್ರೂಟ್ಸ್ ಎಲ್ಲ ತಿನ್ಬೋದು ಅಂತ ಹೇಳಿದ್ದಾರೆ.
ಅಲ್ಸ್
I don't know.
ಹಾಂ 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 ಹಾಂ
ಗೊತ್ತಿಲ್ಲ.
ಹಲ್ಸಿನ ಹಣ್ಣು.
ಫೋನ್ ಮಾಡಿ ಕೇಳು.
ಡಯಟಲ್ಲಿ ಅನ್ಕೊಡೋ, ಫ್ರೂಟ್ಸ್ ಎಲ್ಲ ತಿನ್ನಂಗಿಲ್ಲ ಅಂತ.
ಕಮಾನ್.
Come on Shivakumar.
ಏನ್ come on, going home, see you tomorrow, bye guys.
Bye bye guys, bye Shaurya, bye guys. ನಮಗೆ ಅಯ್ಯಬ್ಬಾ ಇವತ್ತು ತುಂಬ ಮರ್ಯಾದೆ ಸಿಕ್ಕಂಥ ದಿನ ಇವತ್ತಿಗೆ ಮುಗಿತಾ ಇದೆ ಭೀಮನ ವರ್ಷ. ಇದು ಇನ್ನೊಂದು ಈ ಥರ ಇನ್ನ ಇನ್ನ
ನಮಗೆ ತುಂಬಾ
ಎತ್ತರ್ಗೆ ಎತ್ತರ್ಗೆ.
ಈ ಥರ ದಿನಕ್ಕೆ ಇನ್ನೊಂದು ವರ್ಷ ಕಾಯಬೇಕು.
ಆಯ್ತಾಯ್ತು.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಹಂಗೇನಿಲ್ಲ.
Until then, bye.
Bye.